ಆರೋಗ್ಯ ಇಲಾಖೆ ಶಾಲಾ ಮಕ್ಕಳ ಮೇಲೆ ಹದ್ದಿನ ಕಣ್ಣಿಟ್ಟಿದೆ. ಮಕ್ಕಳಲ್ಲಿ ಡೆಂಘಿ ಸೋಂಕು ತಡೆಗೆ ಹೊಸ ಪ್ಲಾನ್ ಅನ್ನ ಮಾಡಿದೆಯಂತೆ.
ಡೆಂಗಿಗೆ ಮಕ್ಕಳೇ ಟಾರ್ಗೆಟ್, ಪೋಷಕರೇ ಹುಷಾರ್. ಡೆಂಗಿ ಡಂಗೂರ, ಆರೋಗ್ಯ ಇಲಾಖೆ ನ್ಯೂ ಪ್ಲ್ಯಾನ್! ಸಿಲಿಕಾನ್ ಸಿಟಿಯಲ್ಲಿ ದಿನದಿಂದ ದಿನಕ್ಕೆ ಡೆಂಗಿ ಆತಂಕ ಹೆಚ್ಚುತ್ತಲೇ ಇದೆ. ಈವರೆಗೂ ಬಿಬಿಎಂಪಿ ವ್ಯಾಪ್ತಿಯಲ್ಲಿ 6382 ಪ್ರಕರಣಗಳು ದಾಖಲಾಗಿವೆ. ಹೆಮ್ಮಾರಿ ಡೆಂಗಿಗೆ ಮಕ್ಕಳೇ ಫಸ್ಟ್ ಟಾರ್ಗೆಟ್ ಆಗಿದ್ದು, 60% ಮಕ್ಕಳೇ ರೋಗಿಗಳಾಗಿದ್ದಾರೆ. ಆದ್ರಿಂದ ಶಾಲೆಗಳ ಮೇಲೆ ಹದ್ದಿನ ಕಣ್ಣು ಇಡೋದಕ್ಕೆ ಆರೋಗ್ಯ ಇಲಾಖೆ ವಿಶೇಷ ಕ್ರಮ ವಹಿಸಿದೆ. ಮಹಾಮಾರಿ ಡೆಂಗಿ ಸೋಂಕು ಕಂಡುಬಂದ ಶಾಲೆಗಳನ್ನ ಗುರುತಿಸಲು ಆರೋಗ್ಯ ಇಲಾಖೆ ಮುಂದಾಗಿದೆ. ಯಾವ ಶಾಲಾ ಮಕ್ಕಳಲ್ಲಿ ಡೆಂಗಿ ಪಾಸಿಟಿವ್ ಕಂಡುಬರುತ್ತೋ ಆ ಶಾಲಾ ಮಕ್ಕಳಿಗೆ ಮಸ್ಕಿಟೋ ರಿಫೆಲೆಂಟ್ ಅಂದ್ರೆ ಸೊಳ್ಳೆ ಕಚ್ಚದಂತೆ ಲೋಷನ್ ಅನ್ನ ಉಚಿತವಾಗಿ ಹಂಚಲು ಮುಂದಾಗಿದೆ. ಇನ್ನು ಡೆಂಗಿ ಬಂದು ಹೋದ ಮಕ್ಕಳಿಗೆ ಮತ್ತೆ ಸೊಳ್ಳೆ ಕಚ್ಚಿ ಡೆಡ್ಲಿ ಡೆಂಗಿ ಬರುವಂತಹ ಸಾಧ್ಯತೆ ಇದ್ದು, ಡೆಂಗಿ ಪ್ರಮಾಣ ಕಡಿಮೆ ಮಾಡಲು ಆರೋಗ್ಯ ಇಲಾಖೆ ಹರಸಾಹಸ ಮಾಡ್ತಿದೆ.
ಸ್ಲಮ್ಗಳಲ್ಲಿ ಅಂದರೆ ಎಲ್ಲೇ ಇಂಥ ಸ್ಲಮ್ ಪ್ರದೇಶಗಳಲ್ಲಿ ಡೆಂಗ್ಯೂ ಪಾಸಿಟಿವ್ ಅಂತ ಬಂದರೆ ಅಲ್ಲಿ ಸುತ್ತಮುತ್ತ ಎಲ್ಲ ಕಡೆ ಹೋಗಿ ಜನರಿಗೆ ಅಲ್ಲಿ ಈ ಇದನ್ನು ಫ್ರೀಯಾಗಿ ರೆಪೆಲೆಂಟ್ಸನ್ನು ಮತ್ತು ಅಲ್ಲಿರುವಂಥ ಮಕ್ಕಳಿಗೆ ಅದೆಲ್ಲ ವಿತರಣೆ ಮಾಡುವಂಥದ್ದು, ಫೀವರ್ ಕ್ಲಿನಿಕ್ ಓಪನ್ ಮಾಡುವಂಥದ್ದು, ಈ ಥರದೆಲ್ಲ ನಾವು ಮಾಡಿಸಿದ್ದೀವಿ.
ಮಸ್ಕಿಟೋ ರಿಫೆಲೆಂಟ್ ಮಕ್ಕಳ ಕೈಗೆ ಕಾಲುಗಳಿಗೆ ಹಚ್ಚೋದ್ರಿಂದ ಸೊಳ್ಳೆಗಳು ಕಚ್ಚೋದಿಲ್ಲ. ಇದರ ಜೊತೆ ಮಕ್ಕಳು ಮೈತುಂಬ ಬಟ್ಟೆ ಧರಿಸಿ ಹೆಚ್ಚು ಹೊರಗೆ ಹೋಗದೆ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಬೇಕು ಅಂತಿದ್ದಾರೆ ವೈದ್ಯರು.
ಮಾಸ್ಕಿಟೋ ರಿಪೆಲೆಂಟ್ ಅಂದರೆ ಈಗ ಅದರಲ್ಲಿ ಕೆಲವೊಂದು ಕೆಮಿಕಲ್ ಅಡಿಟಿವ್ಸ್ ಇರುತ್ತೆ, DDT, ಪಿಕಾರ್ಡಿನ್. ಆಮೇಲೆ ಚಿಕ್ಕ ಮಕ್ಕಳಿಗೆ ಎಸ್ಪೆಷಲಿ 6 ತಿಂಗಳು ಕಡಿಮೆ ಮಕ್ಕಳಿಗೆ ಆರ್ಗ್ಯಾನಿಕ್ ಹರ್ಬಲ್ ಬೇಸ್ಡ್ ಮಾಸ್ಕಿಟೋ ರಿಪೆಲೆಂಟ್ಸನ್ನು ಬರುತ್ತೆ. ಸೊ ಅದರಿಂದ ಮೇನು ಆ ಸ್ಮೆಲ್ಲಿಗೆ ಆ ಮಾಸ್ಕಿಟೋ ಬಂದು ಬೈಟ್ ಮಾಡದೇ ಇದ್ದಂಗೆ ಪ್ರಿವೆಂಟ್ ಮಾಡೋಕ್ಕೆ. ಬೆಳಗ್ಗೆ ಹಚ್ಚಿದ್ರೆ ಸಾಯಂಕಾಲ 4 ಗಂಟೆ ತನಕ ಅದ್ರ ಫೋರ್ಸ್ ಇರಲ್ಲ. ಸೊ ಇದ್ರೊಟ್ಟಿಗೆ ತಂದೆ ತಾಯಿಂದಿರು ಏನು ಮಾಡಬೇಕು ಅಂದರೆ ಉದ್ದ ಸ್ಲೀವ್ಸಿಂದು ಬಟ್ಟೆ ಹಾಕ್ಬಿಟ್ಟು ಕಳಿಸ್ಬೇಕು ಮಕ್ಕಳಿಗೆ. ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಮತ್ತು ಸಾಯಂಕಾಲ ಅವರು ಆಟ ಆಡೋಕ್ಕೆಲ್ಲ ಹೋದಾಗ ಫುಲ್ ಸ್ಲೀವ್ಸ್ ಬಟ್ಟೆ ಹಾಕಬೇಕು.
ಇಲ್ಲಿ ಶಾಲೆಗೆ ಬಂದಾಗಲೂ ಕೂಡ ನಾವು ಆದಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೂಡ ನಾವು ಅನುಸರಿಸ್ತಾ ಇದ್ದೇವೆ. ಎಲ್ಲೂ ಕೂಡ ನೀರು ನಿಂತ್ಕೊಳ್ಳಿದಂಗೆ ನಾವು ಕೂಡ ನೋಡ್ತಾ ಇದ್ದೇವೆ. ಸೊ ಡೆಂಗ್ಯೂ ಅಂತಕ್ಕಂಥದ್ದು ಇದಕ್ಕೆ ಯಾವುದೇ ವಿಧವಾದಂತಹ ಒಂದು ಇಂತಿಷ್ಟೇ ಇಂಥ ಇಂಜೆಕ್ಷನ್ನೇ ಇದೆ, ಇಂಥ ಮೆಡಿಷನ್ನೇ ಅಂತ ಏನಿಲ್ಲ. ಮಾಮೂಲಿ ಏನು ಜ್ವರ ಬರುತ್ತಲ್ಲ ಅಂಥ ಒಂದು ಇದು ಮಾಡ್ತೀವಿ. ಆದ್ದರಿಂದ ಏನು ಅಂದರೆ ಡೆಂಗ್ಯೂ ಬರ್ದಿಲ್ದಂಗೆ ಬಂದಾಗ ನಾವು ಮೆಡಿಷನ್ ತಗೊಳೋದಕ್ಕಿಂತ ಬರ್ದಿಲ್ದಂಗೆ ಮುನ್ನೆಚ್ಚರಿಕೆ ವಹಿಸೋದಕ್ಕೆ ನಾವು ಮಕ್ಕಳಿಗೆ ಏನು ಕೊಡಬೇಕೋ ಆ ಸಲಹೆ ಸೂಚನೆಗಳನ್ನೆಲ್ಲ ಕೊಟ್ಟಿದ್ವಿ.
ರಾಜ್ಯದಲ್ಲಿ ಇಂದು 409 ಡೆಂಗಿ ಪ್ರಕರಣಗಳು ದಾಖಲಾಗಿದ್ದು, ದಿನದಿಂದ ದಿನಕ್ಕೆ ಡೆಂಗಿ ಆರ್ಭಟ ಹೆಚ್ಚುತ್ತಲೇ ಇದೆ. ಮಕ್ಕಳನ್ನ ಬಾಧಿಸುತ್ತಿರುವಂತಹ ಡೆಂಗಿ ತಡೆಗೆ ಆರೋಗ್ಯ ಇಲಾಖೆ ಹರಸಾಹಸ ಪಡ್ತಿದ್ದು, ಮಕ್ಕಳ ಸುರಕ್ಷತೆಗೆ ಎಲ್ಲಾ ರೀತಿಯ ಮುಂಜಾಗ್ರತಾ ಕ್ರಮ ವಹಿಸುತ್ತಿದೆ. ಇದರ ಜೊತೆಗೆ ಮಕ್ಕಳ ಆರೋಗ್ಯದ ಬಗ್ಗೆ ಗಮನ ಹರಿಸೋದು ಎಲ್ಲ ಪೋಷಕರ ಕರ್ತವ್ಯವಾಗಿದೆ. ಹಂಸ ಶ್ಯಾಮಲಾ, News18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.